ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಜ್ಯೂಸಿಯಾಗಿ ಸಾಫ್ಟ್ ಆಗಿರುವಂತಹ ಜಾಮೂನ್ ನೋಡ್ರಿ. ಜಾಮೂನ್ ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ? ಸಣ್ಣ ಹುಡುಗರಿಂದ ಹಿಡಿದು ದೊಡ್ಡವ್ರ ತನಕನೂ ಜಾಮೂನ್ ಅಂದ್ರೆ ಎಲ್ಲರಿಗೂ ಇಷ್ಟ ಆಗ್ತೈತ್ರಿ. ಆದ್ರೆ ಈ ಜಾಮೂನ್ ಸ್ವಲ್ಪನೂ ಎಲ್ಲಿ ಒಡಿಲಾರ್ದಂಗ, ಬಿರುಕು ಬಿಡ್ಲಾರ್ದಂಗ ಮತ್ತು ಮೆತ್ತಗ ಜ್ಯೂಸಿಯಾಗಿ ಮಾಡೋದು ಹೆಂಗ? ಚಿಂತಿನ ಬ್ಯಾಡ್ರಿ. ನಾವಿಲ್ಲಿ ನಿಮ್ಗೆ ಹೇಳ್ಕೊಡುವಂಥ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಯೂಸ್ ಮಾಡಿದ್ರಿಪ್ಪ ಅಂತಂದ್ರೆ ಸಾಫ್ಟ್ ಮತ್ತು ಜ್ಯೂಸಿಯಾಗಿ ಸ್ವಲ್ಪನೂ ಒಡಿಲಾರ್ದಂಗೆ ಜಾಮೂನ್ನ ಮನೆಯೊಳಗೆ ಆರಾಮಾಗಿ ನೀವು ಮಾಡ್ಬೋದು ನೋಡ್ರಿ. ಹಂಗಾದ್ರೆ ಮತ್ತ್ಯಾಕೆ ತಡಾರಿ, ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದಲಿಗೆ ನಾವು ಎರಡುನೂರು ಗ್ರಾಮ್ದೊಂದು ಜಾಮೂನ್ ಮಿಕ್ಸ್ ಪ್ಯಾಕೆಟ್ ತೊಗೊಂಡಿವ್ರಿ. ನಾವಿಲ್ಲಿ ಎಮ್ ಟಿ ಆರ್ದು ತೊಗೊಂಡಿವ್ರಿ, ನೀವು ಯಾವುದಾದ್ರೂ ಕಂಪ್ನಿದು ತೊಗೋಬೋದ್ರಿ. ಈಗ ನೋಡ್ರಿ, ಜಾಮೂನ್ ಮಿಕ್ಸ್ ಎಲ್ಲ ಒಂದು ಪ್ಯಾಕೆಟ್ ಒಂದು ಬೌಲಿಗೆ ಹಾಕೊಂಡಿವ್ರಿ. ಅದಕ್ಕೆ ಅವಶ್ಯಕತೆ ಅನ್ಸೋ ಹಂಗೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂತ ಇದನ್ನು ನಾದ್ಕೋಬೇಕ್ರಿ. ಈ ಜಾಮೂನ್ ಮಿಕ್ಸ್ ಕಲಸ್ಕೊಳ್ಳುವಾಗ ಏನು ಲಕ್ಷ್ಯ ವಹಿಸ್ಬೇಕಪ್ಪ ಅಂತಂದ್ರೆ ಭಾಳ ಭಾರ ಹಾಕಿ ನಾದುವಂಥ ಅವಶ್ಯಕತೆ ಇಲ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ಇದನ್ನು ಮೆತ್ತಗೆ ನಾದ್ಕೋಬೇಕು ನೋಡ್ರಿ. ಜಾಸ್ತಿ ಭಾರ ಹಾಕೋದ್ರಿಂದ ಈ ಜಾಮೂನು ಉಬ್ಬಿ ಬರಂಗಿಲ್ರಿ. ಅದಕ್ಕೆ ಹಿಂಗೆ ಈ ಹಿಟ್ಟು ಕಲಸ್ಕೊಳ್ಳುವಾಗ ಸ್ವಲ್ಪ ನಿಧಾನಕ್ಕೆ ಕಲಸ್ಕೋಬೇಕು ನೋಡ್ರಿ. ಮತ್ತು ಕೆಲವೊಬ್ಬರು ಈ ಜಾಮೂನ್ ಮಿಕ್ಸ್ನ ಬೇಕಾದ್ರೆ ಹಾಲೊಳಗೂ ಕಲಸ್ಕೋತಾರಿ, ನೀವು ಬೇಕಾದ್ರೆ ಹಾಲೊಳಗೂ ಕಲಸ್ಕೋಬಹುದ್ರಿ. ಜಾಮೂನ್ ಹಿಟ್ಟನ್ನು ನೀವು ಕಲಸ್ಕೊಳ್ಳುವಾಗ ಎಷ್ಟು ನಾಜೂಕಾಗಿ ಕಲಸ್ಕೊತೀರಲ್ರಿ, ಅಷ್ಟ ಪರ್ಫೆಕ್ಟಾಗಿ ಈ ಜಾಮೂನ್ ಬರ್ತಾವೆ ನೋಡ್ರಿ. ಹಿಂಗೆ ಒಂದೇ ಸಲಕ್ಕೆ ನೀರು ಹಾಕ್ಲಾರ್ದ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂತ ಮಿಕ್ಸ್ ಮಾಡ್ಕೊತ ಹೋಗ್ಬೇಕು ನೋಡ್ರಿ. ಜಾಸ್ತಿ ಹೊತ್ತೇನು ಬ್ಯಾಡ್ರಿ, ಒಂದು ಮೂರಿಂದ ನಾಲ್ಕು ನಿಮಿಷ ಈ ಹಿಟ್ಟು ಕಲಸ್ಕೊಂಡ್ರೆ ಸಾಕಾಗ್ತೈತೆ ನೋಡ್ರಿ. ಹಿಂಗೆ ಈ ಹಿಟ್ಟೆಲ್ಲ ಕಲಸ್ಕೊಂಡಾದ್ಮೇಲೆ ಇದಕ್ಕೊಂದು ಪ್ಲೇಟ್ ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ನೆನ್ಸಾಕ ಇಟ್ಕೋರಿ. ಈ ಜಾಮೂನ್ ಮಿಕ್ಸ್ ನೆನಿತಿರ್ಲ್ರಿ, ಅಲ್ಲಿ ತನಕ ನಾವು ಪಾಕ ಮಾಡ್ಕೊಳ್ಳೋಣ್ರಿ. ನಾವಿಲ್ಲಿ ಸ್ಟವ್ ಆನ್ ಮಾಡ್ಕೊಂಡು ಒಂದು ಫ್ರೈಯಿಂಗ್ ಪ್ಯಾನ್ನ ಬಿಸಿ ಮಾಡ್ಕೊಂಡಿವ್ರಿ. ಈಗ ಅದಕ್ಕೆ ಒಂದು ಕಪ್ ಸಕ್ಕರೆ ಹಾಕೊಂಡಿವ್ರಿ. ಒಂದು ಕಪ್ ಸಕ್ಕರೆಗೆ ಅರ್ಧ ಲೀಟ್ರದಷ್ಟು ನೀರು ಹಾಕೊಂಡಿವಿ ನೋಡ್ರಿ. ಈಗ ಸ್ವಲ್ಪ ಈ ಸಕ್ಕರೆ ಕರಗ್ಬೇಕು ನೋಡ್ರಿ. ಹಂಗೆ ಸ್ವಲ್ಪ ಒಂದು ಚಮಚ ತೊಗೊಂಡು ಹಿಂಗೆ ಮಿಕ್ಸ್ ಮಾಡ್ಕೊರಿ. ಈ ಸಕ್ಕರೆ ಕರಗಾಕ ಒಂದು ಎರಡರಿಂದ ಮೂರು ನಿಮಿಷ ಟೈಮ್ ತೊಗೋತೈತ್ರಿ. ಸಕ್ಕರೆ ಕರಗಿದ ಮೇಲೆ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಕುದಿಸ್ಕೊರಿ. ಪಾಕ ಹೆಂಗೆ ಬರ್ಬೇಕಪ್ಪ ಅಂತಂದ್ರೆ ಒಂದಳಿ ಪಾಕ ಎರಡಳಿ ಪಾಕ ಅಂತ ಏನೂ ತಲೆ ಕೆಡಿಸ್ಕೋಬೇಡ್ರಿ. ಜಸ್ಟ್ ಇದು ಎರಡು ಬಳ್ಳಿಂದ ಮುಟ್ಟಿದಾಗ ಜಿಗಿ ಜಿಗಿ ಅಂತ ಅನ್ಸಿದ್ರೆ ಸಾಕು ನೋಡ್ರಿ. ಅಂದ್ರೆ ಅಂಟಂಟ್ ಅನ್ಸಿದ್ರೆ ಸಾಕ್ರಿ. ಈಗ ನೋಡ್ರಿ, ಜಾಮೂನ್ ಮಿಕ್ಸ್ ಪರ್ಫೆಕ್ಟಾಗಿ ನೆಂದೈತ್ರಿ. ಈಗ ಇದನ್ನ ಒಂದು ಎರಡು ಸೆಕೆಂಡ್ ಹಿಂಗೆ ಸ್ವಲ್ಪ ನಾದ್ಕೊಂಡಂಗೆ ಮಾಡ್ಬೇಕ್ರಿ. ಹಿಂಗೆ ನಾದ್ಕೊಂಡ್ಮ್ಯಾಲ ನಿಮ್ಗೆ ಜಾಮೂನ್ ಯಾವ ಆಕಾರಕ್ಕೆ ಬೇಕು ನೋಡ್ರಿ, ಎಷ್ಟು ದೊಡ್ಡ ಬೇಕು ಅಷ್ಟು ದೊಡ್ಡ ಹಿಂಗೆ ಉಳ್ಳಿ ಮಾಡ್ಕೋಬೇಕಾಗತ್ತೆ ನೋಡ್ರಿ. ನಾವಿಲ್ಲಿ ಸ್ವಲ್ಪ ದೊಡ್ಡನ ಮಾಡ್ಕೊಳತ್ತೀವ್ರಿ. ಒಂದು ಜಾಮೂನ್ ಮಿಕ್ಸ್ ಪ್ಯಾಕೆಟ್ ಒಳಗೆ ನಮ್ಗೆ ಒಂದು ಹದಿನೈದರಿಂದ ಹದಿನಾರು ಜಾಮೂನ್ ಆಗ್ಯಾವ್ರಿ. ನೀವು ಬೇಕಾದ್ರೆ ಸಣ್ಣನೂ ಮಾಡ್ಕೋಬಹುದ್ರಿ. ನಾವಿಲ್ಲಿ ತೋರಿಸಿದ್ಕಿಂತ ಸ್ವಲ್ಪ ಸಣ್ಣ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಜಾಸ್ತಿ ಜಾಮೂನ್ ಆಗ್ತಾವ್ರಿ.
ನೀವು ಮಾಡುವಂಥ ಜಾಮೂನು ಸ್ವಲ್ಪನೂ ಎಲ್ಲೂ ಬಿರುಕು ಬಿಡಬಾರ್ದು, ಒಡಿಬಾರ್ದಪ್ಪ ಅಂತಂದ್ರೆ ನೀವು ಒಂದು ಟಿಪ್ನ ಫಾಲೋ ಮಾಡ್ಬೇಕು ನೋಡ್ರಿ. ಅದೇನಪ್ಪ ಅಂತಂದ್ರೆ ಹಿಂಗೆ ಹಿಟ್ಟು ತಗೊಂಡು ಕೈಯಾಗ ಉಳ್ಳಿ ಮಾಡ್ಕೊತಿರ್ತೀರಲ್ರಿ ಗುಂಡಕ್ಕೆ, ಅವಾಗ ಅಂಗೈಕ ಸ್ವಲ್ಪ ಎಣ್ಣೆ ಹಚ್ಕೋಬೇಡ್ರಿ, ಅದ್ರ ಬದಲಿಗೆ ನೀರು ಹಚ್ಕೊಂಡು ನೋಡ್ರಿ. ಎಣ್ಣೆ ಹಚ್ಕೊಂಡು ಮಾಡಿದ್ರಪ್ಪ ಅಂತಂದ್ರೆ ಜಾಮೂನು ಎಲ್ಲೂ ಒಡಿಲಾರ್ದಂಗೆ ಬರ್ತಾವೆ ನೋಡ್ರಿ. ಟಿಪ್ನ ನೀವು ಫಾಲೋ ಮಾಡಿರಿ ಮತ್ತು ಜಾಮೂನ್ ಹೆಂಗೆ ಬಂತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ, ಜಾಮೂನ್ ಎಲ್ಲನೂ ರೆಡಿ ಮಾಡ್ಕೊಂಡಿವ್ರಿ. ಈಗ ನೋಡ್ರಿ, ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಕೊಂಡಿದ್ದೀವ್ರಿ. ನೀವು ಜಾಮೂನ್ ಫ್ರೈ ಮಾಡ್ಕೊಳ್ಳುವಾಗ ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋರಿ. ಮತ್ತು ಹಿಂಗೆ ಮೀಡಿಯಮ್ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಈ ಜಾಮೂನು ಜಾಸ್ತಿ ಎಣ್ಣೆನೂ ಹಿರ್ಕೊಳಂಗಿಲ್ರಿ ಮತ್ತು ಕರೆಕ್ಟಾಗಿ ಎಲ್ಲ ಕಡೆನೂ ಬೇಯ್ತಾವ್ರಿ, ಅಂದ್ರೆ ಫ್ರೈ ಆಗ್ತಾವ್ರಿ. ನಮ್ಮ ಮನೆಯೊಳಗೆ ಅಷ್ಟೇನು ಡಾರ್ಕ್ ಕಲರ್ ಇಷ್ಟಪಡಂಗಿಲ್ರಿ, ಹಾಗಾಗಿ ಸ್ವಲ್ಪ ಯೆಲ್ಲೋ ಕಲರ್ ಇರುವಾಗನ ತಕೊಂಡಿವಿ ನೋಡ್ರಿ. ಹಿಂಗೆ ಮಾಡಿಟ್ಕೊಂಡಂಥ ಎಲ್ಲ ಜಾಮೂನು ಒಂದೇ ಸಲಕ್ಕೆ ಹಾಕಿ ಫ್ರೈ ಮಾಡ್ಕೊಳತ್ತೀವಿ ನೋಡ್ರಿ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಬರುತ್ತ ನಾನು ಹಿಂಗೆ ಚಲೋ ತಂಗಿ ಫ್ರೈ ಮಾಡ್ಕೋರಿ. ಹಿಂಗೆ ಜಾಮೂನ್ ಫ್ರೈ ಮಾಡ್ಕೊಳ್ಳುವಾಗ ಒಂದು ಸಲ ಹೈ ಫ್ಲೇಮು ಇನ್ನೊಂದು ಸಲ ಲೋ ಫ್ಲೇಮ್ ಇಟ್ಕೊಂಡು ಫ್ರೈ ಮಾಡ್ಕೋಬೇಡ್ರಿ. ಹಿಂಗೆ ಮಾಡೋದ್ರಿಂದ ಜಾಮೂನು ಸರಿಯಾಗಿ ಫ್ರೈ ಆಗೋದಿಲ್ಲ ನೋಡ್ರಿ. ಈಗ ನೋಡ್ರಿ, ಫ್ರೈ ಮಾಡ್ಕೊಂಡಿರುವಂಥ ಎಲ್ಲ ಜಾಮೂನು ಪಾಕಕ್ಕೆ ಹಾಕೊಳತ್ತೀವ್ರಿ. ಈ ಪಾಕ ಸ್ವಲ್ಪ ಉಗುರು ಬೆಚ್ಚಗೈತೆ ನೋಡ್ರಿ. ಹಿಂಗಿರುವಾಗನ ಪಾಕಕ್ಕೆ ಜಾಮೂನ ಹಾಕೋಬೇಕ್ರಿ. ಹಿಂಗೆ ಸ್ವಲ್ಪ ಪಾಕ ಬಿಸಿ ಇತ್ತಪ್ಪ ಅಂತಂದ್ರೆ ಜಾಮೂನೊಳಗೆ ಕರೆಕ್ಟಾಗಿ ಸೇರ್ಕೋತೈತೆ ನೋಡ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಈ ಜಾಮೂನ್ ಕಲರ್ ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ಅಂತ, ಮತ್ತು ಅಷ್ಟು ಸಾಫ್ಟಾಗಿನೂ ಬರುತ್ತೆ ನೋಡ್ರಿ. ಹಿಂಗೆ ಜಾಮೂನ್ ಎಲ್ಲ ಪಾಕಕ್ಕೆ ಹಾಕೊಂಡ್ಮ್ಯಾಲ ಒಂದು ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ಜಾಮೂನ್ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಿಂಗೆ ಜಾಮೂನ್ ಎಲ್ಲ ಪಾಕಕ್ಕೆ ಹಾಕೊಂಡ್ಮ್ಯಾಲ ಒಂದು ಅರ್ಧ ತಾಸಾದರೂ ಇವನ್ನ ಹಿಂಗೆ ಇಡ್ಬೇಕು ನೋಡ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಈ ಜಾಮೂನ್ ಎಷ್ಟು ಪರ್ಫೆಕ್ಟಾಗಿ ರೆಡಿ ಆಗ್ಯಾವಂತ. ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.